ನಮಸ್ಕಾರ ಸ್ನೇಹಿತರೆ, ನಟ ಧ್ರುವ ಸರ್ಜಾ ಅವರ ವಿಚಾರವಾಗಿ ಇದೀಗ ಪ್ರಮುಖ ಚರ್ಚೆಯೊಂದು ನಡೆದಿದೆ. ನಟ ಧ್ರುವ ಸರ್ಜಾ ಅವರಿಗೆ ಈಗ ಮನೆ ಖಾಲಿ ಮಾಡುವುದೊಂದೇ ಇರುವ ಪರಿಹಾರ ಅಂತ ಹೇಳಲಾಗ್ತಿದೆ. Hats off to you sir, ಯಾರು ಮಾಡಕ್ಕಾಗಲ್ಲ ನಿಮ್ಮ ತರ ತಾಳ್ಮೆಯಿಂದ ಇರೋ ಸಾಧನೆ ಅಂತೆಲ್ಲ ಹೇಳಲಾಗ್ತಿದೆ. ಇಷ್ಟಕ್ಕೂ ಧ್ರುವ ಸರ್ಜಾ ಅವರಿಗೆ ಎದುರಾಗಿರುವ ಸಮಸ್ಯೆ ಏನು, ಯಾಕೆ ಈ ರೀತಿಯ ಚರ್ಚೆಗಳು ನಡೆಯುತ್ತಿದೆ ಎನ್ನುವ ವಿವರ ಇಲ್ಲಿದೆ. ನಟ ಧ್ರುವ ಸರ್ಜಾ ಅವರಿಗಾಗಿ ಅವರ ಅಭಿಮಾನಿಗಳು ಅವರ ಮನೆ ಮುಂದೆ ಬಂದು ಪ್ರತಿ ವಾರವೂ ಹೊಸ ಹಾಡುಗಳನ್ನ ಹಾಡುವುದು, ಹೊಸ ಡೈಲಾಗ್ ಹೇಳುವುದು ಫೇಮಸ್ ಆಗ್ತಿದೆ. ಇದೀಗ ಅವರ ಮನೆಯ ಮುಂದೆ ಸೇರಿ ಅಭಿಮಾನಿಯೊಬ್ಬರು ಹೇಳಿರುವ ಡೈಲಾಗ್ ಭಾರಿ ವೈರಲ್ ಆಗುತ್ತಿದ್ದು, ಜನ ಸಖತ್ತಾಗಿಯೇ ಇದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ಸಾವಿರ ಜನ ಸಾವಿರ ಮಾತನಾಡ್ಲಿ, ಅಣ್ಣ ಏನಂತ ಅಣ್ಣನ ಪ್ರೀತಿಸೋರಿಗೆ ಗೊತ್ತು, ನೀವು ಏನೇ ಹಿಂದೆ ಮಾತಾಡ್ಕೊಳ್ಳಿ, ನಿಮ್ಗೆ ಗೊತ್ತಿರೋದು ಅಷ್ಟೇ ಅಂತ ಅಭಿಮಾನಿಯೊಬ್ಬರು ಹೇಳಿರುವುದು ಭಾರಿ ವೈರಲ್ ಆಗ್ತಿದೆ. ಈ ವಿಡಿಯೋವನ್ನ ನೋಡಿರುವ ಜನ ಡಿಫ್ರೆಂಟ್ ಆಗಿ ರಿಯಾಕ್ಟ್ ಮಾಡ್ತಿದ್ದಾರೆ. ಅದೇನು ಎನ್ನುವ ವಿವರ ನೋಡೋಣ. ನಟ ಧ್ರುವ ಸರ್ಜಾ ಅವರ ಮನೆಯ ಮುಂದೆ ವಾರಾಂತ್ಯವಾದರೆ ಅವರ ಅಭಿಮಾನಿಗಳು ಬಂದು ಸೇರುವುದು, ಮಾಸ್ ಡೈಲಾಗ್ ಹೇಳುವುದು, ಇನ್ನು ಕೆಲವರು ಮಾಸ್ ಡೈಲಾಗ್ ನ ಹೆಸರಿನಲ್ಲಿ ಹಾವಳಿ ಕೊಡುವುದು ಮುಂದುವರಿತಾ ಇದೆ. ಕೆಲವು ತಿಂಗಳುಗಳ ಮುಂಚೆ ಓಡ್ರೋ ಓಡ್ರೋ ಇದು ಸರ್ಜಾ ಅಡ್ಡ, ಸರ್ಜಾ ಬಂದ ಸರ್ಜಾ, ಆಕ್ಷನ್ ಹೀರೋ ಸರ್ಜಾ ಎನ್ನುವ ಹಾಡು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇದೀಗ ಧ್ರುವ ಸರ್ಜಾ ಅವರ ಮನೆಯ ಮುಂದೆ ಮತ್ತೊಬ್ಬ ಅಭಿಮಾನಿಯ ಮಾಸ್ ಡೈಲಾಗ್ ವೈರಲ್ ಆಗ್ತಿದೆ. ಈ ವಿಡಿಯೋವನ್ನ ನೋಡಿರುವ ಹಲವರು ಮನೆ ಖಾಲಿ ಮಾಡಿ ಸರ್ ಅಂತ ಧ್ರುವ ಸರ್ಜಾ ಅವರ ಕಾಳಿದ್ದಾರೆ. ಪುಟ್ಟು ವಿರಾಟ್ ಎನ್ನುವರು ಹೆಚ್ಚೇನು ಕೇಳಲ್ಲ ದೇವ್ರೆ, ಬೆಂಗಳೂರು ಟ್ರಾಫಿಕ್ ನಲ್ಲಿ ಹೋಗುವಾಗ ಧ್ರುವ ಸರ್ಜಾಗೆ ಇರುವಷ್ಟು ತಾಳ್ಮೆ ಕೊಡಪ್ಪ ಸಾಕು ಅಂತ ಹೇಳಿದ್ದಾರೆ. ಇನ್ನು ಕೆಲವರು ಯಾರು ಏನೇ ಮಾಡಿದರೂ ಓಡ್ರೋ ಓಡ್ರೋ ಎನ್ನುವ ಹಾಡನ್ನು ಬೀಟ್ ಮಾಡೋಕೆ ಆಗಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರು ತಾಳ್ಮೆ ಎನ್ನುವುದಕ್ಕೆ ಇನ್ನೊಂದು ಪದ ಧ್ರುವ ಸರ್ಜಾ, ಇವರು ಬೇಗ ಮನೆ ಖಾಲಿ ಮಾಡ್ಬೇಕು, ಇದೊಂದು ಇವರಿಗೆ ಈಗ ಇರುವ ಪರಿಹಾರ ಅಂತ ಕಾಮಿಡಿ ಮಾಡಿದ್ದಾರೆ. ಈ ವಿಡಿಯೋ ಇದೀಗ ಸಿಕ್ಕಾಪಟ್ಟೆ ಟ್ರೋಲ್ ಹಾಗೂ ಶೇರ್ ಆಗ್ತಿದೆ. ಸ್ನೇಹಿತರೆ, ನಟ ಧ್ರುವ ಸರ್ಜಾ ಅವರ ಬಗ್ಗೆ ನಿಮ್ಗೆಲ್ಲ ಏನನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.